ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ ನೋಡಿ, K S R T C ಏನು ಹಾಸನ ಟ್ರ್ಯಾಕಿಗೆ ಇದು ಎಂಟನೇ ಪಿ ಡಿ ಎಫ್ ಸ್ಟಾಪ್ ಆಗಿತ್ತಲ್ವ, ಮೂರನೇ ತಾರೀಕಿಂದ, ಮಾರ್ಚ್ ಮೂರನೇ ತಾರೀಕಿಂದ ಹಾಸನ ಟ್ರ್ಯಾಕು ನಡೆದೇ ಇರಲಿಲ್ಲ. ಕಾರಣ ಏನಪ್ಪ ಅಂತಂದರೆ ಸ ಸೆನ್ಸಾರ್ ಪ್ರಾಬ್ಲಮ್ ಆಗಿತ್ತು. ಸೊ ಸೆನ್ಸಾರ್ ಪ್ರಾಬ್ಲಮ್ ಆಗಿರೋದ್ರಿಂದ ಹೆಚ್ಚು ಕಮ್ಮಿ ಒಂದು ಇವಾಗ ಹದಿನೈದು ದಿವಸದಿಂದನೂ ಕೂಡ ಟ್ರ್ಯಾಕ್ ನಡೆದಿಲ್ಲ. ಸೊ ಹಾಗೆ ಸುಮಾರು ಜನ ಕೇಳ್ತಾ ಇದ್ರು. ಸೊ ಇಲ್ಲಿವರೆಗೂ ಕೂಡ ಅದ್ರ ಬಗ್ಗೆ ನಾವು ಅಪ್ಡೇಟ್ ಮಾಡ್ಕೊಂಬಂದಿದ್ವಿ. ಸೊ ಇಲ್ಲಿ ಯಾವತ್ತು ಸ್ಟಾರ್ಟ್ ಆಗ್ಬೋದು ಅಂತ. ಬಟ್ ಇವಾಗ ಹದಿನೇಳನೇ ತಾರೀಕು ಮೇಲೆ ಇರೋರಿಗೆ ಒಂದು ಡೌಟ್ ಇದೆ, ಏನಾದರೂ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತಾ ಇಲ್ವಾ ಸರ್ ಅಂತ. ಸೊ ಆಲ್ರೆಡಿ ಕೆಲವೊಬ್ಬರಿಗೆಲ್ಲ ಮೆಸೇಜ್ಗಳು ಬಂದಿರ್ಬೋದೇನೋ. ಸೊ ಬಂದಿಲ್ಲ ಅಂದರೆ ಇವಾಗ K S R T C ಕಡೆಯಿಂದನೇ ಒಂದು ಪ್ರೆಸ್ ನೋಟನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಸ್ನೇಹಿತರೆ ನೋಡಿ, ಹದಿನೇಳನೇ ತಾರೀಕಿಂದ ಅಂದರೆ ಸೋಮವಾರದಿಂದ ಏನು ಹಾಸನ ಟ್ರ್ಯಾಕು ಯಾರ್ಯಾರ್ದು ಡೇಟ್ ಇದೆಯಲ್ಲ ಅವ್ರದ್ದು ಆ್ಯಸ್ it is ಆಗಿ ಸೋಮವಾರದಿಂದ ಟ್ರ್ಯಾಕು ಸ್ಟಾರ್ಟ್ ಇರುತ್ತೆ. ಅಂದರೆ ಇವಾಗೇನು ಶನಿವಾರದವರೆಗೂ ಇತ್ತಲ್ವಾ, ಸೊ ಶನಿವಾರವರೆಗೂ ಇರೋರ್ದು ಕಟ್ಟಾಗಿದೆ. ಬಟ್ ಏನು ಸೋಮವಾರದವರೆಗೂ ಹದಿನೇಳನೇ ತಾರೀಕಿಂದ ಯಾರ್ಯಾರ್ದು ಡೇಟ್ಗಳು ಅನೌನ್ಸ್ ಆಗಿತ್ತಲ್ಲ, ಸೊ ನಿಮ್ಮದೆಲ್ಲ ಯಾವ ಡೇಟಿಗಿತ್ತು ಟ್ರ್ಯಾಕು ಪಿ ಡಿ ಎಫಲ್ಲಿ ಅದೇ ಡೇಟಿಗೆ ನಿಮ್ಮ ಟ್ರ್ಯಾಕು ಇರುತ್ತೆ. ಬಟ್ ಇಲ್ಲಿವರೆಗೂ ಆಬ್ಸೆಂಟ್ ಆದವ್ರದ್ದು ಏನಿದೆಯಲ್ಲ, ಶನಿವಾರದವರೆಗೂ ಏನು ಆಬ್ಸೆಂಟ್ ಆಗಿತ್ತಲ್ಲ, ಸೊ ಶನಿವಾರದವರೆಗೂ ಆಬ್ಸೆಂಟ್ ಆದವ್ರದ್ದು ಅಂದರೆ ಹದಿನೈದು ಅಂದರೆ ಹದಿನಾರನೇ ತಾರೀಕು, ಹದಿನೈದನೇ ತಾರೀಕು ಶನಿವಾರ ಲಾಸ್ಟ್ ಅಲ್ವಾ. ಸೊ ಹದಿನೈದನೇ ತಾರೀಕುವರೆಗೂ ಇರೋರ್ದೇನು ಮೂರನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ಯಾರ್ಯಾರು ಆಬ್ಸೆಂಟ್ ಆಗಿದೆಯಲ್ಲ, ಸೊ ಇವ್ರದ್ದೆಲ್ಲ ಲಿಸ್ಟು ಇನ್ನೊಂದು ಸಪ್ರೇಟಾಗಿ ಲಿಸ್ಟ್ ಬಿಡ್ತಾರೆ. ಸೊ ಅದು ಏಪ್ರಿಲ್ ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ, ಓಕೆನಾ. ಸೊ ಯಾರು ಕೂಡ ನೀವು ಗಾಬರಿಗೆ ಒಳಗಾಗಕ್ಕೆ ಹೋಗಬೇಡಿ. ಮೂರನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ಯಾರ್ಯಾರ್ದು ಡೇಟ್ ಇತ್ತಲ್ಲ, ಸೊ ನೀವು ಡೇಟ್ ಮಿಸ್ ಆದವ್ರ ಲೆಕ್ಕಕ್ಕೆ ಬರಲ್ಲ. ಸೊ ಇದು ಇಲಾಖೆಯಿಂದನೇ ಆಗಿರೋ ಸಮಸ್ಯೆ ಆಗಿರೋದ್ರಿಂದ ಸೊ ನೀವು ಡೇಟ್ ಮಿಸ್ ಆದವ್ರ ಲೆಕ್ಕಕ್ಕೆ ಬರಲ್ಲ. ನಿಮಗೆ ಏಪ್ರಿಲ್ ಒಂದನೇ ತಾರೀಕಿಂದ ಸೊ ಕಂಟಿನ್ಯೂ ಆಗಿ ಕೊಡ್ತಾರೆ. ಸೊ ಅದರಲ್ಲೂ ಕೂಡ ಏನಾದರೂ ನೀವು ಡೇಟ್ ಮಿಸ್ ಆದರೆ ಸೊ ಖಂಡಿತ ಮತ್ತೆ ನಿಮಗೆ ಡೇಟ್ ಮಿಸ್ ಆದವ್ರ ಲೆಕ್ಕಕ್ಕೆ ತೊಗೊಂಡು ಮತ್ತೆ ಲಾಸ್ಟಲ್ಲಿ ಕರೀತಾರೆ ಇನ್ನೊಂದು ಸತಿ. ಇದು ಎಂಟನೇ ಪಿ ಡಿ ಎಫು, ಇದು ಎಂಟನೇ ಪಿ ಡಿ ಎಫಲ್ಲಿ ಈ ಸಮಸ್ಯೆ ಆಗಿದ್ದು ಹದಿನೈದು ದಿನ ಟ್ರ್ಯಾಕ್ ನಡೆದಿರಲಿಲ್ಲ ಸೆನ್ಸರ್ ಸಮಸ್ಯೆಯಿಂದ. ಸೋಮವಾರದಿಂದ ಎಂಟನೇ ಪಿ ಡಿ ಎಫಲ್ಲಿ ಯಾರ್ಯಾರ್ದು ಸೋಮವಾರದಿಂದ ಸೀರಿಯಲ್ ಡೇಟ್ಗಳಿರುತ್ತಲ್ಲ ಅವ್ರದ್ದು as it is track start ಆಗಿರುತ್ತೆ. ಸೊ ನಿಮ್ದು ಏನು ಡೇಟ್ ಇದೆ ಆ ಡೇಟಿಗೆ ಹೋಗ್ಬಿಟ್ಟು ನೀವು ಎಕ್ಸಾಮನ್ನು ಕೊಡ್ಬೋದು, ಓಕೆನಾ. ಸೊ ಇಷ್ಟಿದೆ ಇದು K S R T C Hassan ಟ್ರ್ಯಾಕ್ಗೆ ಸಂಬಂಧಪಟ್ಟಂತೆ. ಮತ್ತೆ ಮತ್ತೇನಾದರೂ ಮಾಹಿತಿ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.